ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಏನು ಇಡೀ ವಿಶ್ವವೇ ಭಾರತದ ಕಡೆ ತಿರುಗಿ ನೋಡ್ತಾ ಇರುವಂತದ್ದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂತಹ ಕುಂಭಮೇಳ. ಏನು 144 ವರ್ಷಗಳ ನಂತರ ಈ ಒಂದು ಕುಂಭಮೇಳ ನಡೀತಿರುವಂತದ್ದು. ಇದು ವಿಶ್ವದ ಅತಿದೊಡ್ಡ ಒಂದು ಧಾರ್ಮಿಕ ಕಾರ್ಯಕ್ರಮವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಏನು ಕುಂಭಮೇಳದ ಕುರಿತಾಗಿ ಭಾರಿ ಮಟ್ಟದ ಚರ್ಚೆ ಆಗ್ತಾ ಇದೆ. ಕಳೆದ ಒಂದು 8-9 ತಿಂಗಳಿಂದ ನಿರಂತರವಾಗಿ ಕುಂಭಮೇಳಕ್ಕೆ ಏನು ತಯಾರಿಯನ್ನು ನಡೆಸಲಾಗ್ತಾ ಇತ್ತು. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈ ಒಂದು ವಿಶ್ವದ ಅತಿ ದೊಡ್ಡ ಏನು ಧಾರ್ಮಿಕ ಕಾರ್ಯಕ್ರಮ ಆಗಿರುವಂತಹ ಕುಂಭಮೇಳದ ಕುರಿತಾಗಿ ಚರ್ಚೆ ಆಗ್ತಾ ಇತ್ತು. ಈ ಒಂದು ಕುಂಭಮೇಳ ಯಾವುದಕ್ಕಾಗಿ ಈ ಒಂದು ಚರ್ಚೆ ಆಗ್ಬೇಕಿತ್ತಂದ್ರೆ, ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಈ ಕುಂಭಮೇಳ ಎಂದ್ರೆ ಈಗಿನ ಜನರೇಷನ್ಗೆ, ಅಂದ್ರೆ ಈಗಿನ ಏನು ಕಾಲಘಟ್ಟದಲ್ಲಿದ್ದಾರೆ, ಈ ಒಂದು ಕಾಲಘಟ್ಟದಲ್ಲಿ ಪ್ರಮುಖವಾಗಿ ಕುಂಭಮೇಳ ಎಂದ್ರೇನು, ಕುಂಭಮೇಳದ ಹಿನ್ನೆಲೆ ಏನು, ಈ ಎಲ್ಲ ವಿಚಾರಗಳ ಕುರಿತಾಗಿ ಈ ಒಂದು ಕುಂಭಮೇಳದ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಚರ್ಚೆ ಆಗ್ಬೇಕಿತ್ತು. ಆದ್ರೆ ಕಳೆದ ಕೆಲ ದಿನಗಳಿಂದ ಇನ್ನು ಕುಂಭಮೇಳ ಪ್ರಾರಂಭವಾದ ದಿನಗಳಿಂದಲೇ ಕೂಡ ಈ ಒಂದು ಪ್ರಮುಖ ವಿಚಾರಗಳ ಹೊರತಾಗಿ ಕೆಲವೊಂದು ಬೇಡದೇ ಇರುವಂತಹ ವಿಚಾರಗಳ ಕುರಿತಾಗಿ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ಮಾಧ್ಯಮಗಳಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ ಸೇರಿದಂತೆ ಬೇರೆ ಬೇರೆ ಏನು ಸಾಮಾಜಿಕ ಜಾಲತಾಣದ ಮಾಧ್ಯಮಗಳಿದಾವೋ, ಜೊತೆಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲೂ ಕೂಡ ಬೇರೆ ಬೇರೆ ವಿಚಾರಗಳ ಕುರಿತಾಗಿಯೂ ಕೂಡ ಚರ್ಚೆ ಆಗ್ತಿರುವಂತದ್ದು. ಮೊದಲನೇದಾಗಿ ಏನು IIT ಬಾಬನ ಕುರಿತಾಗಿ ಒಂದು ಚರ್ಚೆ ಆಗುತ್ತೆ. IIT ಬಾಬನ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಸದ್ ಮಾಡತ್ತೆ. ಕುಂಭಮೇಳ ಪ್ರಾರಂಭವಾದ ಕೆಲವೇ ದಿನಗಳಲ್ಲಿ ಈ ಒಂದು IIT ಬಾಬನ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ಇನ್ಸ್ಟಾಗ್ರಾಮ್ಗಳಲ್ಲಾಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತೆ. ಜನರು ಅಲ್ಲಿಗೆ ಇನ್ನು ಕುಂಭಮೇಳಕ್ಕೆ ಬಂದಂತಹ ಜನರು IIT ಬಾಬನ ಹುಡ್ಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಕುಂಭಮೇಳದ ಬಗ್ಗೆ ತಿಳಿದುಕೊಳ್ಳುವ ಬದಲಾಗಿ ಏನು IIT ಬಾಬನ ಕುರಿತಾಗಿ ತಿಳಿದುಕೊಳ್ಳೋದು ಜಾಸ್ತಿ ಆಗತ್ತೆ. ಅವರ ಹಿಂದೆ ಹೋಗ್ತಾರೆ, ಸೆಲ್ಫಿಗಳಿಗೆ ವಿಡಿಯೋಗಳನ್ನ ಮಾಡಲು ಮುಂದಾಗ್ತಾರೆ. ನಂತರದಲ್ಲಿ ಅವರ ಗುರುಗಳು ಅವರನ್ನ ಆಶ್ರಮದಿಂದ ಹೊರಹಾಕುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಒಂದು ಹಂತದಲ್ಲಿ ಏನು ಪ್ರಾರಂಭದ ಹಂತದಲ್ಲಿ ಏನು IIT ಬಾಬನ ಕುರಿತಾಗಿ ಚರ್ಚೆ ಆಗುತ್ತೆ. ಅದು ಮುಗಿದಿದ್ದಾಗಿ ಇನ್ನೊಬ್ರು ಏನು ಇವತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ವೈರಲ್ ಆಗಿದ್ದಂತಹ ರಿಚಾರ್ಯ ಅಷ್ಟರಿಚಾರ್ಯ ಅನ್ನೋ ಒಂದು ಯುವತಿಯ ಕುರಿತಾಗಿ ದೊಡ್ಡ ಮಟ್ಟದಲ್ಲಿ ಸದ್ಯ ಆಗುತ್ತೆ. ಅವರಲ್ಲಿ ಸಾಧ್ವಿ ಆಗಿದ್ದಾರೆ ಅನ್ನೋ ವಿಚಾರ ಚರ್ಚೆಗೆ ಬರುತ್ತೆ. ಅವರ ವಿರುದ್ಧ ಕೆಲವೊಂದು ಕೆಟ್ಟ ಕೆಟ್ಟ ಬ್ಯಾಡ್ ಬ್ಯಾಡಾದ ಕಮೆಂಟ್ಗಳನ್ನ ಹಾಕ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅದು ಅತಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ನಂತರ ಅವರು ಆ ಒಂದು ಕುಂಭಮೇಳವನ್ನು ಬಿಟ್ಟು ಹೊರಬರುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಇವೆರಡು ಮುಗಿತಿದ್ದ ಹಾಗೆ ಮತ್ತೊಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಗಿದ್ದಂತೂ ಅಲ್ಲಿದ್ದಂತ ಒಬ್ಳು ಮೊನಾಲಿಸಾ ಭೋಸ್ಲೆ ಅನ್ನುವ ಒಂದು ಯುವತಿಯ ಕುರಿತಾಗಿ. ಮೊನಾಲಿಸಾ ಭೋಸ್ಲೆ ಅಲ್ಲಿ ಏನು ಕುಂಭಮೇಳಕ್ಕೆ ಬಂದಿದ್ರು. ಕುಂಭಮೇಳದಲ್ಲಿ ಏನು ರುದ್ರಾಕ್ಷಿ ಮಾಲೆ, ರುದ್ರಾಕ್ಷಿ ಹಾರವನ್ನ ಮಾರಕ್ಕೆ ಏನು ಕುಂಭಮೇಳಕ್ಕೆ ಬಂದಿದ್ರು. ಅಲ್ಲಿ ರುದ್ರಾಕ್ಷಿ ಹಾರವನ್ನ ಮಾರಕ್ಕೆ ಬಂದಂತ ಮೊನಾಲಿಸಾ ಭೋಸ್ಲೆ ಇಡೀ ಭಾರತದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಕಾರಣ ಅವರ ಒಂದು ಕಣ್ಣಾಗಿರ್ಬೋದು. ಆ ಒಂದು ಕಣ್ಣು ಏನು ಅದೊಂದು ಸಮುದಾಯ ಇದೆ, ರಾಜಸ್ಥಾನದಲ್ಲಿರುವಂತಹ ಒಂದು ಸಮುದಾಯ. ಆ ಸಮುದಾಯದ ಹೆಣ್ಣು ಮಕ್ಕಳ ಕಣ್ಣು ಅತ್ಯಂತ ಅಟ್ರಾಕ್ಟಿವ್ ಆಗಿರುವಂತದ್ದು, ನೋಡಕ್ಕೂ ಕೂಡ ಅತ್ಯಂತ ವಿಭಿನ್ನವಾಗಿರುತ್ತೆ. ಈ ವಿಚಾರದಲ್ಲಿ ಮೊನಾಲಿಸಾ ಭೋಸ್ಲೆ ಕೂಡ ಆ ಒಂದು ಸಮುದಾಯಕ್ಕೆ ಸೇರಿದಂತಹ ಹೆಣ್ಣು ಮಗಳು. ಅವಳು ಅತ್ಯಂತ ಅಟ್ರಾಕ್ಟಿವ್ ಆಗಿದ್ದು ಅವರ ಕಣ್ಣು ಕೂಡ ಅತ್ಯಂತ ಅಟ್ರಾಕ್ಟಿವ್ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದಾಗುತ್ತೆ. ಯಾರೋ ಒಬ್ರು ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಮಾಡುವವರು ಮೊನಾಲಿಸಾ ಭೋಸ್ಲೆ ಅವರ ಏನು ಕಣ್ಣು ಆಗಿರ್ಬೋದು, ಅವರ ಒಂದು ವಿಡಿಯೋವನ್ನ ಮಾಡಿ ಬಿಡ್ತಾರೆ. ವಿಡಿಯೋವನ್ನ ಮಾಡಿಬಿಟ್ಟ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಬಹುಶಃ ರೀಲ್ಸ್ ಮಾಡಿ ಬಿಟ್ಟವರಿಗಾಗಿರ್ಬೋದು, ಮೊನಾಲಿಸಾ ಭೋಸ್ಲೆ ಅವರಿಗಾಗಿರ್ಬೋದು, ಯಾರಿಗೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಆ ಒಂದು ವಿಡಿಯೋ ವೈರಲ್ ಆಗುತ್ತೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಆ ಒಂದು ವಿಡಿಯೋ ವೈರಲ್ ಆಗುತ್ತೆ, ದೇಶಾದ್ಯಂತ ವೈರಲ್ ಆಗುತ್ತೆ. ಅಲ್ಲಿ ಏನು ಕುಂಭಮೇಳಕ್ಕೆ ಬಂದಂತಹ ಭಕ್ತಾದಿಗಳಾಗಿರ್ಬೋದು, ಕುಂಭಮೇಳಕ್ಕೆ ಬರ್ತಿದ್ದಂಥವ್ರು ಅಲ್ಲಿ ಪ್ರಮುಖವಾಗಿ ಏನು ಆ ಕುಂಭಮೇಳದ ಬಗ್ಗೆ ಆಸಕ್ತಿ ಇರ್ಬೇಕಾಗಿತ್ತು. ಆದ್ರೆ ಅಲ್ಲಿ ಬಂದಂತವ್ರು ಮೊನಾಲಿಸಾ ಭೋಸ್ಲೆ ಅವರು ಎಲ್ಲಿದ್ದಾರೆ ಅನ್ನೋರ್ನ ಹುಡ್ಕೊಂಡು ಹೋಗುವ ಹಂತಕ್ಕೆ ಹೋಗ್ತಾರೆ. ಅವರ ಹತ್ರ ಸೆಲ್ಫಿಗಳನ್ನ ತಕೊಳ್ತಾರೆ, ಅವರ ವಿಡಿಯೋಗಳನ್ನ ಮಾಡಿ ಬಿಡ್ತಾರೆ. ಎಷ್ಟನ್ನು ಪ್ರಾರಂಭಿಕ ಹಂತದಲ್ಲಿ ಮೊನಾಲಿಸಾ ಭೋಸ್ಲೆ ಅವರು ಕೂಡ ಈಗ ಹೊಸತನ್ನಿಸ್ತು, ಒಳ್ಳೆ ಪ್ರಚಾರ ಸಿಗತ್ತೆ, ಎಲ್ಲರೂ ಕೂಡ ಅವರ ಬಳಿ ಬರ್ತಾ ಇದ್ರು. ಆದ್ರೆ ನಂತರ ದಿನ ಹೋಗ್ತಾ ಕಳೆದಂತೆ ಅವರಿಗೂ ಕೂಡ ಅದು ಕಿರಿಕಿರಿ ಆಗತ್ತೆ. ದಿನಕ್ಕೆ ಹಲವಾರು ಜನ ಬರ್ತಿದ್ರು, ಸಾವಿರಾರು ಜನ ಬರ್ತಿದ್ರು ಅವ್ರ ಬಳಿ. ಅವ್ರು ಎಲ್ಲೆಲ್ಲಿದ್ರು ಅಲ್ಲೆಲ್ಲಿ ಅದಕ್ಕೆ ಹುಡ್ಕೊಂಡು ಬರ್ತಾ ಇದ್ರು. ಇದರಿಂದ ಆ ಹೆಣ್ಣು ಮಗಳಿಗೂ ಕೂಡ ಅತ್ಯಂತ ಕಿರಿಕಿರಿ ಆಗುತ್ತೆ. ಒಂದು ಹಂತದಲ್ಲಿ ಅವರು ಮಾಸ್ಕ್ ಅನ್ನ ಹಾಕೊಂಡು ಓಡಾಡುವಂತ ಪರಿಸ್ಥಿತಿ ಕೂಡ ಬರುತ್ತೆ. ಮಾಸ್ಕ್ ಅನ್ನು ಹಾಕೊಂಡು ಕೂಡ ಬಿಟ್ಟಿಲ್ಲ. ಅಲ್ಲಿ ಬಂದಂತ ಯೂಟ್ಯೂಬರ್ಸ್ ಗಳಾಗಿರ್ಬೋದು, ಬೇರೆ ಬೇರೆ ಮೇನ್ ಸ್ಟ್ರೀಮ್ ಮಾಧ್ಯಮದವರಾಗಿರ್ಬೋದು, ಅಲ್ಲಿ ಬಂದಂತ ಭಕ್ತಾದಿಗಳಾಗಿರ್ಬೋದು, ಎಲ್ಲರೂ ಕೂಡ ಮೊನಾಲಿಸಾ ಭೋಸ್ಲೆ ಅವರ ಹತ್ತಿರ ಹೋಗ್ತಾರೆ, ಅವರ ಹತ್ರ ಸೆಲ್ಫಿ ತಗೊಳ್ಳೋದು ಮುಂದಾಗ್ತಾರೆ. ಇದು ಒಂದು ಹಂತಕ್ಕೆ ಎಲ್ಲಿ ಹೋಗುತ್ತಂದ್ರೆ ಅವರು ಕೂಡ ಆ ಹೆಣ್ಣು ಮಗಳು ಮೊನಾಲಿಸಾ ಭೋಸ್ಲೆ ಅವರು ಕೂಡ ಫ್ರಸ್ಟ್ರೇಷನ್ಗೆ ಒಳಗಾಗ್ತಾರೆ. ಅವರು ಕೂಡ ಅಲ್ಲಿ ಒಂದು ಏನು ಸೆಲ್ಫಿಯನ್ನು ತೆಗೆದುಕೊಳ್ಳೋದು ಬಂದಂತ ಒಬ್ಬ ಏನೋ ವಿಡಿಯೋವನ್ನ ಮಾಡೋದು ಬಂದಂತವ್ರ ಒಬ್ಬರ ಮೊಬೈಲ್ ಕೂಡ ಕಿತ್ತು ಬಿಸಾಕ್ತಾರೆ. ಅಂದ್ರೆ ಯಾವ ರೀತಿಯಲ್ಲಿ ಆ ಹೆಣ್ಣು ಮಗಳಿಗೂ ಕೂಡ ತೊಂದರೆ ಆಗ್ತಾ ಇತ್ತು. ಪ್ರಾರಂಭಿಕ ಹಂತದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ಬರ್ತಾ ಬರ್ತಾ ಅದು ಕಿರಿಕಿರಿ ಆಗ್ತಾ ಹೋಯ್ತು. ಆ ನಂತರ ದಿನಗಳಲ್ಲಿ ಅಲ್ಲಿ ಈ ವಿಚಾರವಾಗಿ ಭಾರಿ ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ, ಪರವಿರೋಧ ಚರ್ಚೆಗಳು ಕೂಡ ನಡೆಯುತ್ತೆ. ಅಲ್ಲಿ ಬಂದಂತಹ ಸಾಧುಗಳಾಗಿರ್ಬೋದು, ಇನ್ನಿತರರು ಕೂಡ ಇದರ ವಿರುದ್ಧವಾಗಿ ಧ್ವನಿ ಎತ್ತಲು ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ ಕುಂಭಮೇಳ ಅಂತ ಒಂದು ವಿಶ್ವದ ಅತಿ ದೊಡ್ಡ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೀತಿದ್ದ ಸಂದರ್ಭದಲ್ಲಿ ಕುಂಭಮೇಳದ ಹಿನ್ನೆಲೆ ಆಗಿರ್ಬೋದು, ಕುಂಭಮೇಳದ ಇತಿಹಾಸ ಆಗಿರ್ಬೋದು, ಕುಂಭಮೇಳ ಎಂದ್ರೇನು ಅನ್ನುವ ಕುರಿತಾಗಿ ಹಾಗೂ ಕುಂಭಮೇಳ ಎಷ್ಟು ಅವಶ್ಯಕತೆ ಇದೆ ಈ ಒಂದು ಸಮಾಜಕ್ಕೆ ಅನ್ನೋದ್ ಕುರಿತಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಬೇಕಿತ್ತು. ಆದ್ರೆ ಅದನ್ನು ಹೊರತುಪಡಿಸಿ ಬೇರೆ ಬೇರೆ ವಿಚಾರಗಳ ಕುರಿತಾಗಿ ಈ ಒಂದು ಕುಂಭಮೇಳದಲ್ಲಿ ಚರ್ಚೆ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಬಂದಂತಹ ಸಾಧು ಸಂತರುಗಳಾಗಿರ್ಬೋದು, ಅಘೋರಿಗಳಾಗಿರ್ಬೋದು, ಎಲ್ಲರೂ ಕೂಡ ಇದರ ವಿರುದ್ಧ ಧ್ವನಿ ಎತ್ತಲು ಪ್ರಾರಂಭ ಮಾಡ್ತಾರೆ. ಇದು ಕೂಡ ಆ ಯುವತಿಗೆ ಇನ್ನು ಮೊನಾಲಿಸಾ ಭೋಸ್ಲೆ ಅವರಿಗೆ ತುಂಬಾ ಮಟ್ಟದಲ್ಲಿ ಒಂದು ಆತಂಕವನ್ನು ಸೃಷ್ಟಿ ಮಾಡುತ್ತೆ, ಕಿರಿಕಿರಿ ಆಗತ್ತೆ. ಆ ಹಿನ್ನೆಲೆಯಲ್ಲಿ ಮೊನಾಲಿಸಾ ಭೋಸ್ಲೆ ಅವರು ಯಾವ ಒಂದು ಫಸ್ಟ್ ಯಾವ ಮಟ್ಟಕ್ಕೆ ಅವರು ತೊಂದರೆಗೆ ಒಳಗಾಗ್ತಾರೆ ಅಂದ್ರೆ, ಏನು ಅವರು ಬಂದಂತದ್ದು ಆ ಒಂದು ಕುಂಭಮೇಳಕ್ಕೆ ಆ ರುದ್ರಾಕ್ಷಿ ಹಾರವನ್ನ ಮಾರಲು ಬರ್ತಾರೆ. ಒಂದು ಕಡೆ ರುದ್ರಾಕ್ಷಿ ಹಾರಗಳು ಇದಾಗ್ತಾ ಇಲ್ಲ, ಎಲ್ಲರೂ ಕೂಡ ಬಂದಂತವ್ರು ಸೆಲ್ಫಿ ವಿಡಿಯೋಗಳನ್ನ ಕೇಳ್ತಾ ಇದ್ದಾರೆ ವಿನಃ ಅವರಿಗೆ ವ್ಯಾಪಾರ ಇಲ್ಲ, ವಹಿವಾಟಿಲ್ಲ, ತೊಂದರೆಗೆ ಒಳಗಾಗ್ತಾರೆ. ಕೊನೆಯಲ್ಲಿ ಅವರು ಆ ಒಂದು ಕುಂಭಮೇಳವನ್ನೇ ಬಿಟ್ಟು ಅವರು ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈಗ ಅವರು ಕುಂಭಮೇಳದಿಂದ ಹೊರ ನಡೆದಿರುವಂತದ್ದು. ಕುಂಭಮೇಳವನ್ನ ಬಿಟ್ಟು ಅವರ ಹುಟ್ಟೂರಾಗಿರುವಂತಹ ಏನು ಮಧ್ಯಪ್ರದೇಶದ ಇಂದೂರಿನ ಒಂದು ಭಾಗಕ್ಕೆ ಹೋಗಿರುವಂತದ್ದು. ಅಂದ್ರೆ ಜನರ ಮನಸ್ಥಿತಿ ಹೇಗಿದೆ ಅಂದ್ರೆ, ಈಗ ಒಂದು ಯುವತಿ ಏನು ಕಷ್ಟಪಟ್ಟು ದುಡಿತಾ ಇದ್ಲು, ಒಂದು ರುದ್ರಾಕ್ಷಿ ಹಾರವನ್ನ ಮಾರಕ್ಕೆ ಬಂದಂತ ಯುವತಿಗೆ ಏನು ಸಾಮಾಜಿಕ ಜಾಲತಾಣಗಳು ಕೆಲವೊಂದು ವಿಚಾರಗಳು ಒಳ್ಳೆಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ, ಆದ್ರೆ ಒಬ್ಬ ಯುವತಿಗೆ ಈ ಪ್ರಮಾಣದಲ್ಲಿ ಏನೋ ಒಂದು ಕಿರಿಕಿರಿ ಉಂಟಾಗುವುದರ ಜೊತೆಗೆ ಕುಂಭಮೇಳಕ್ಕೆ ಬಂದಂತಹ ವಿಷಯವನ್ನೇ ಮರೆತು ಇನ್ಯಾವುದೋ ವಿಚಾರದ ಕಡೆ ಡೈವರ್ಟ್ ಆಗಿರುವಂತದ್ದು ನಿಜಕ್ಕೂ ಬೇಸರದ ಸಂಗತಿ. ಇನ್ನು ಕೂಡ 5-6 ತಿಂಗಳುಗಳು ಕೂಡ ನಮ್ಮ ಜನರಾಗಿರ್ಬೋದು, ನಮ್ಮ ಸಾಮಾಜಿಕ ಮಾಧ್ಯಮದವರಾಗಿರ್ಬೋದು, ಮೇನ್ ಸ್ಟ್ರೀಮ್ ಮಾಧ್ಯಮದವರಾಗಿರ್ಬೋದು, ಯೂಟ್ಯೂಬರ್ಸ್ಗಳು ಯಾರು ಕೂಡ ಆ ಯುವತಿಯನ್ನು ಬಿಡುವ ಹಾಗೆ ಕಾಣ್ತಾ ಇಲ್ಲ. ಬಹುಶಃ ಇನ್ನು ಕೂಡ 5-6 ತಿಂಗಳು ಇದೇ ವಿಚಾರವಾಗಿ ಚರ್ಚೆ ಇರುವುದು ಕೂಡ ಕಂಡು ಬರುತ್ತೆ. ಅಂದ್ರೆ ಕುಂಭಮೇಳದ ವಿಚಾರವನ್ನು ಹೊರತುಪಡಿಸಿ ಬೇರೆಲ್ಲ ವಿಚಾರಗಳು ಆ ಒಂದು ಕುಂಭಮೇಳದಲ್ಲಿ ಚರ್ಚೆ ಆಗ್ತಿರುವಂತದ್ದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ನಮಸ್ಕಾರ.